ಹಾಯ್ ಫ್ರೆಂಡ್ಸ್, ಮೀಡಿಯಾ ಜಗತ್ತಿಗೆ ಸ್ವಾಗತ. Friends, Doctor CN Manjunath versus DK Suresh. Bengaluru ಗ್ರಾಮಾಂತರ ಕ್ಷೇತ್ರದಲ್ಲಿ ಇಬ್ಬರ ಮಧ್ಯೆ ದೊಡ್ಡ ಯುದ್ಧ ನಡೀತಿದೆ. ಹಾಗಿದ್ರೆ ಡಾಕ್ಟರ್ ಮಂಜುನಾಥ್ ಮತ್ತು DK Suresh ಪೈಕಿ ಯಾರು ಬೆಸ್ಟ್? ಯಾವ ವಿಚಾರಗಳಲ್ಲಿ ಮಂಜುನಾಥ್ ಮುಂದಿದ್ದಾರೆ, ಯಾವ ವಿಚಾರಗಳಲ್ಲಿ ಸುರೇಶ್ ಮುಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಿನ್ನೆಲೆ: ಮೂಲತಃ ವೈದ್ಯರಾಗಿರೋ ಡಾಕ್ಟರ್ CN Manjunath ರಾಜ್ಯದ ಪ್ರಸಿದ್ಧ ಹೃದ್ರೋಗ ತಜ್ಞ, ಜೊತೆಗೆ ಮಾಜಿ ಪ್ರಧಾನಿ ದೇವೇಗೌಡರ ಅಳಿಯ. ಸದ್ಯ BJP ಅಭ್ಯರ್ಥಿಯಾಗಿ ಎಲೆಕ್ಷನ್ಗೆ ನಿಂತಿದ್ದಾರೆ. ಮತ್ತೊಂದು ಕಡೆ ಕೃಷಿಕ ಮತ್ತು ಉದ್ಯಮಿಯಾಗಿರೋ DK Suresh Congress ಸಂಸದರಾಗಿದ್ದಾರೆ. ಜೊತೆಗೆ DK Shivakumar ಮುದ್ದಿನ ತಮ್ಮ. ಜಾತಿ ಅಥವಾ ಸಮುದಾಯ: ಡಾಕ್ಟರ್ ಮಂಜುನಾಥ್ ಮತ್ತು DK Suresh ಇಬ್ರು ಹಿಂದೂ ಧರ್ಮದ ಒಕ್ಕಲಿಗ ಸಮುದಾಯದವರು. ಶಿಕ್ಷಣ: CN Manjunath doctor of medicine ಮತ್ತು ಡಾಕ್ಟರೇಟ್ ಆಫ್ ಮೆಡಿಸಿನ್ ಎಂಬ ಸ್ನಾತಕೋತ್ತರ ಪದವಿಗಳನ್ನು ಪಡೆದಿದ್ದಾರೆ. ಅಂದ್ರೆ ಡಬಲ್ ಮಾಸ್ಟರ್ ಡಿಗ್ರಿ ಓದಿದ್ದಾರೆ. DK Suresh ಸೆಕೆಂಡ್ ಪಿಯುಸಿವರೆಗೆ ಓದಿದ್ದಾರೆ. ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ ಡಾಕ್ಟರ್ ಮಂಜುನಾಥ್ ಮುಂದಿದ್ದಾರೆ. ವಯಸ್ಸು: ಡಾಕ್ಟರ್ ಮಂಜುನಾಥ್ಗೆ 67 ವರ್ಷ, DK ಸುರೇಶ್ಗೆ 57 ವರ್ಷ. ಅಲ್ಲಿಗೆ DK ಸುರೇಶ್ಗಿಂತ ಡಾಕ್ಟರ್ ಮಂಜುನಾಥ್ 10 ವರ್ಷ ದೊಡ್ಡವರು ಅಂತ ಅರ್ಥ. ಚುನಾವಣಾ ಅನುಭವ: ಡಾಕ್ಟರ್ ಮಂಜುನಾಥ್ಗೆ ಚುನಾವಣಾ ಅನುಭವ ಇಲ್ಲ. ಇವರು ಎಲೆಕ್ಷನ್ಗೆ ನಿಂತಿರೋದು ಇದೇ ಮೊದಲು. ಮತ್ತೊಂದು ಕಡೆ DK Suresh 2013ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 3 ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದರಾಗಿದ್ದಾರೆ. ಒಂದು ಬಾರಿಯೂ ಸೋಲು ಕಂಡಿಲ್ಲ. Criminal case: doctor Manjunath ವಿರುದ್ಧ ಯಾವುದೇ ಕ್ರಿಮಿನಲ್ ಕೇಸ್ ಬಾಕಿ ಇಲ್ಲ. DK Suresh ವಿರುದ್ಧ 3 ಕ್ರಿಮಿನಲ್ ಕೇಸ್ ಬಾಕಿ ಇದೆ. ಇವುಗಳು ಚುನಾವಣಾ ನೀತಿ ಸಂಹಿತೆ ಮತ್ತು ಕೊರೋನಾ ನಿಯಮ ಉಲ್ಲಂಘಿಸಿದ್ದಕ್ಕೆ ಸಂಬಂಧಪಟ್ಟ ಪ್ರಕರಣಗಳಾಗಿವೆ. ಪತ್ನಿ ಮತ್ತು ಮಕ್ಕಳು: ಡಾಕ್ಟರ್ ಮಂಜುನಾಥ್ ಪತ್ನಿ ಹೆಸರು Anusuya. ಇವರು ಗೃಹಿಣಿಯಾಗಿದ್ದಾರೆ. ಇವರಿಗೆ ಡಾಕ್ಟರ್ ಸಾತ್ವಿಕ್ ಎಂಬ ಮಗ ಮತ್ತು ಡಾಕ್ಟರ್ ನಮ್ರತಾ ಎಂಬ ಮಗಳಿದ್ದಾಳೆ. DK Suresh ಮತ್ತು ಪತ್ನಿ ಪರಸ್ಪರ ವಿಚ್ಛೇದನ ಪಡೆದು ದೂರವಿದ್ದಾರೆ. ಯಾರು ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಇವರಿಗೆ ಕೆಶಿನ್ ಸುರೇಶ್ ಎಂಬ ಮಗನಿದ್ದಾನೆ. ವಾಹನ: ಡಾಕ್ಟರ್ CN Manjunath ಕುಟುಂಬದ ಬಳಿ ಮರ್ಸಿಡಿಸ್ ಬೆಂಜ್, ಹ್ಯುಂಡೈ ವರ್ನಾ ಮತ್ತು ಸಿಯಾಸ್ ಕಾರುಗಳಿವೆ. ಇವುಗಳ ಒಟ್ಟು ಮೌಲ್ಯ 68.53 ಲಕ್ಷ. DK Suresh ತಮ್ಮ ಬಳಿ ಕಾರಾಗಲಿ ಬೇರೆ ವಾಹನವಾಗಲಿ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ವಾಹನಗಳ ವಿಚಾರದಲ್ಲಿ ಡಾಕ್ಟರ್ ಮಂಜುನಾಥ್ ನಂಬರ್ 1. ಚಿನ್ನಾಭರಣ: ಡಾಕ್ಟರ್ ಮಂಜುನಾಥ್ ಕುಟುಂಬದ ಬಳಿ 6.5 ಕೆಜಿ ಚಿನ್ನ, 38.5 ಕೆಜಿ ಬೆಳ್ಳಿ, 51 ಕ್ಯಾರೆಟ್ ವಜ್ರ ಮತ್ತು ಅಮೂಲ್ಯ ಹರಳುಗಳಿವೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ 5.25 ಕೋಟಿ. DK Suresh ಬಳಿ 1.25 ಕೆಜಿ ಚಿನ್ನ, 4.75 ಕೆಜಿ ಬೆಳ್ಳಿ ಇದೆ. ಇವುಗಳ ಒಟ್ಟು ಮೌಲ್ಯ 23 ಲಕ್ಷ. ಚಿನ್ನಾಭರಣಗಳಲ್ಲೂ ಡಾಕ್ಟರ್ ಮಂಜುನಾಥ್ ನಂಬರ್ 1. ಕೃಷಿ ಜಮೀನು. ಡಾಕ್ಟರ್ ಮಂಜುನಾಥ್ ಕುಟುಂಬದ ಬಳಿ 11 ಎಕರೆ ಕೃಷಿ ಭೂಮಿ ಇದೆ. ಇದರ ಒಟ್ಟು ಮೌಲ್ಯ 4.74 ಕೋಟಿ. DK Suresh ಬಳಿ ಬರೋಬ್ಬರಿ 73 ಎಕರೆ ಕೃಷಿ ಜಮೀನು ಇದೆ. ಇದರ ಮೌಲ್ಯ 32 ಕೋಟಿ ರೂಪಾಯಿ. ಈ ವಿಚಾರದಲ್ಲಿ DK Suresh ನಂಬರ್ 1. ಕೃಷಿಯೇತರ ಭೂಮಿ. ಡಾಕ್ಟರ್ ಮಂಜುನಾಥ್ ಕುಟುಂಬದ ಬಳಿ 6.63 ಕೋಟಿ ಮೌಲ್ಯದ ಕೃಷಿಯೇತರ ಭೂಮಿ ಇದೆ. DK Suresh ಬಳಿ ಬರೋಬ್ಬರಿ 248 ಕೋಟಿ ಮೌಲ್ಯದ ಕೃಷಿಯೇತರ ಭೂಮಿ ಇದೆ. ಈ ವಿಚಾರದಲ್ಲೂ DK Suresh ನಂಬರ್ 1. ವಾಣಿಜ್ಯ ಕಟ್ಟಡ. ಡಾಕ್ಟರ್ ಮಂಜುನಾಥ್ ಕುಟುಂಬದ ಬಳಿ ಬರೋಬ್ಬರಿ 53.51 ಕೋಟಿ ಮೌಲ್ಯದ ವಾಣಿಜ್ಯ ಕಟ್ಟಡಗಳಿವೆ. DK Suresh ಬಳಿ ಬರೋಬ್ಬರಿ 211 ಕೋಟಿ ಮೌಲ್ಯದ ವಾಣಿಜ್ಯ ಕಟ್ಟಡಗಳಿವೆ. ಈ ವಿಚಾರದಲ್ಲೂ DK Suresh ಮುಂದಿದ್ದಾರೆ. ವಸತಿ ಕಟ್ಟಡ ಅಥವಾ ಮನೆ. ಡಾಕ್ಟರ್ ಮಂಜುನಾಥ್ ಕುಟುಂಬವು ಬೆಂಗಳೂರಿನಲ್ಲಿ 4 ಮನೆಗಳನ್ನ ಹೊಂದಿದೆ. ಎಲ್ಲ ಮನೆಗಳ ಒಟ್ಟು ಮೌಲ್ಯ 9.13 ಕೋಟಿ ರೂಪಾಯಿ. DK Suresh ಹೆಸರಲ್ಲಿ ಬೆಂಗಳೂರಿನಲ್ಲಿ 3 ಮನೆಗಳಿವೆ. ಎಲ್ಲ ಮನೆಗಳ ಒಟ್ಟು ಮೌಲ್ಯ ಬರೋಬ್ಬರಿ 27 ಕೋಟಿ. ಹೆಚ್ಚು ಮನೆಗಳಿರೋದು ಡಾಕ್ಟರ್ ಮಂಜುನಾಥ್ ಕುಟುಂಬದ ಬಳಿಯಾದ್ರೂ ಹೆಚ್ಚು ಬೆಲೆ ಬಾಳುವ ಮನೆ ಇರೋದು DK Suresh ಬಳಿ. Share bond debenture. Doctor Manjunath ಕುಟುಂಬ ಷೇರು ಬಾಂಡ್ ಡಿಬೆಂಚರ್ ರೂಪದಲ್ಲಿ 27.22 ಲಕ್ಷ ಮೌಲ್ಯದ ಆಸ್ತಿ ಹೊಂದಿದೆ. DK Suresh 2.14 ಕೋಟಿ ರೂಪಾಯಿಯನ್ನ ಷೇರು ಬಾಂಡ್ ಡಿಬೆಂಚರ್ ರೂಪದಲ್ಲಿ ಹೊಂದಿದ್ದಾರೆ. ಈ ವಿಚಾರದಲ್ಲಿ DK Suresh ಮುಂದಿದ್ದಾರೆ. ಒಟ್ಟು ಆಸ್ತಿ. Dr CN Manjunath ತಮ್ಮ ಕುಟುಂಬದ ಒಟ್ಟು ಆಸ್ತಿ 98.36 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. DK Suresh ತಮ್ಮ ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ ಬರೋಬ್ಬರಿ 593 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಅಲ್ಲಿಗೆ ಡಾಕ್ಟರ್ ಮಂಜುನಾಥ್ಗಿಂತ DK Suresh 5-6 ಪಟ್ಟು ಹೆಚ್ಚು ಶ್ರೀಮಂತರಾಗಿದ್ದಾರೆ ಅಂತ ಅರ್ಥ. ಪತ್ನಿಯ ಆಸ್ತಿ. ಡಾಕ್ಟರ್ ಮಂಜುನಾಥ್ ಕುಟುಂಬದ 98 ಕೋಟಿ ಆಸ್ತಿಯಲ್ಲಿ ಪತ್ನಿ Anusuya ಹೆಸರಲ್ಲಿ 52 ಕೋಟಿ ಆಸ್ತಿ ಇದೆ ಅನ್ನೋದು ಗಮನಾರ್ಹ. DK ಸುರೇಶ್ಗೆ ಪತ್ನಿ ಇಲ್ಲ. ಸಾಲ ಬಾಕಿ. 98 ಕೋಟಿ ಆಸ್ತಿ ಹೊಂದಿರೋ ಡಾಕ್ಟರ್ ಮಂಜುನಾಥ್ ಕುಟುಂಬ 14 ಕೋಟಿ ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದೆ. 593 ಕೋಟಿ ಆಸ್ತಿಗೆ ಮಾಲೀಕರಾಗಿರೋ DK Suresh ಬರೋಬ್ಬರಿ 207 ಕೋಟಿ ಸಾಲ ಬಾಕಿ ಉಳಿಸಿಕೊಂಡಿದ್ದಾರೆ. ಹೆಚ್ಚು ಸಾಲ ಇರೋದು DK ಸುರೇಶ್ದು. ಸಾಲ ಕೊಟ್ಟಿರೋದು.
ಡಾಕ್ಟರ್ ಮಂಜುನಾಥ್ ಕುಟುಂಬ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ 13.80 ಕೋಟಿ ರೂಪಾಯಿ ಸಾಲ ಮತ್ತು ಅಡ್ವಾನ್ಸ್ ಕೊಟ್ಟಿದೆ. ಡಿಕೆ ಸುರೇಶ್ ಬರೋಬ್ಬರಿ 86 ಕೋಟಿ ಸಾಲ ಮತ್ತು ಅಡ್ವಾನ್ಸ್ ಕೊಟ್ಟಿದ್ದಾರೆ. ಆದಾಯ: ಡಾಕ್ಟರ್ ಮಂಜುನಾಥ್ರ ವಾರ್ಷಿಕ ಆದಾಯ ಬರೋಬ್ಬರಿ 1.57 ಕೋಟಿ ರೂಪಾಯಿ. ಅಂದ್ರೆ ತಿಂಗಳಿಗೆ 13.08 ಲಕ್ಷ, ದಿನಕ್ಕೆ 43,000 ಆಗುತ್ತೆ. ಡಿಕೆ ಸುರೇಶ್ರ ವಾರ್ಷಿಕ ಆದಾಯ ಬರೋಬ್ಬರಿ 12.30 ಕೋಟಿ. ಅಂದ್ರೆ ತಿಂಗಳಿಗೆ 1.02 ಕೋಟಿ, ದಿನಕ್ಕೆ 3.41 ಲಕ್ಷ ಆಗುತ್ತೆ. ಆದಾಯದ ವಿಚಾರದಲ್ಲಿ ಡಿಕೆ ಸುರೇಶ್ ನಂಬರ್ 1. ಪತ್ನಿಯ ಆದಾಯ: ಡಾಕ್ಟರ್ ಮಂಜುನಾಥ್ ಪತ್ನಿಯ ವಾರ್ಷಿಕ ಆದಾಯ ಕೂಡ ಬರೋಬ್ಬರಿ 1.57 ಕೋಟಿ. ಅಂದ್ರೆ ತಿಂಗಳಿಗೆ 13.08 ಲಕ್ಷ, ದಿನಕ್ಕೆ 43,000 ಆಗುತ್ತೆ. ಆದಾಯದ ಮೂಲ: ಡಾಕ್ಟರ್ ಮಂಜುನಾಥ್ ತಮ್ಮ ಕುಟುಂಬದ ಆದಾಯದ ಮೂಲವನ್ನ ವೇತನ, ಪಿಂಚಣಿ, ಬಾಡಿಗೆ ಹಣ, ಬಡ್ಡಿ, ಕೃಷಿ ಆದಾಯ ಅಂತ ಘೋಷಿಸಿಕೊಂಡಿದ್ದಾರೆ. ಡಿಕೆ ಸುರೇಶ್ ತಮ್ಮ ಆದಾಯದ ಮೂಲವನ್ನ ವೇತನ, ಬಾಡಿಗೆ ಹಣ, ಕೃಷಿ ಆದಾಯ, ಕ್ಯಾಪಿಟಲ್ ಗೇನ್ಸ್, ಬ್ಯಾಂಕ್ ಬಡ್ಡಿ ಅಂತ ಘೋಷಿಸಿಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಡಾಕ್ಟರ್ CN Manjunath ಮತ್ತು ಡಿಕೆ ಸುರೇಶ್ ಪೈಕಿ ಯಾರು ಯಾವ ವಿಚಾರದಲ್ಲಿ ಬೆಸ್ಟ್, ಶಿಕ್ಷಣ, ಆಸ್ತಿ, ಅನುಭವ ಏನು ಹೇಳುತ್ತೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇದನ್ನೆಲ್ಲ ನೋಡಿದ್ಮೇಲೆ ಶ್ರೀಮಂತರ ಈ ಯುದ್ಧದಲ್ಲಿ ಯಾರು ಗೆದ್ದು ಬೆಂಗಳೂರು ಗ್ರಾಮಾಂತರದ ಕಿಂಗ್ ಆಗ್ತಾರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.